ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ವಿಶೇಷವಾದಂತಹ ಸಂಚಿಕೆ ನೋಡ್ತಿರುವಂತಹ ಎಲ್ಲ ವೀಕ್ಷಕರಿಗೂ ಸಹ ಜ್ಯೋತಿರ್ಗಮಯ ಕಾರ್ಯಕ್ರಮದಿಂದ ಸ್ವಾಗತವನ್ನು ಸುಸ್ವಾಗತವನ್ನು ಕೋರ್ತಾ ತಮ್ಮೆಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ ವಿಶೇಷವಾದಂತಹ ಒಂದು ಮಾಹಿತಿ, ಒಂದು ವಿಚಾರವನ್ನು ಹೇಳ್ತೇನೆ. ಏನು ಅಂತ ಅಂದರೆ, ಗುರುಗಳೇ, ನಮ್ಮ ಮನೆಯಲ್ಲಿ ಭಾಳ ದೃಷ್ಟಿಗಳಾಗತ್ತೆ ಗುರುಗಳೇ. ಯಾವಾಗಲೂ ಸಹ ಏನಾದರೂ ಒಂದು ತೊಂದರೆಗಳು, ತಾಪತ್ರಗಳು, ಏನೋ ಒಂದು ಸಮಸ್ಯೆಗಳಾಗ್ತಿರ್ತದೆ ಗುರುಗಳೇ, ಇದಕ್ಕೇನು ಮಾಡೋದು ಗುರುಗಳೇ ಅಂತ ಹೇಳ್ತಿರ್ತಾರೆ. ನಾನು ಹೇಳುವಂಥದ್ದು, ನಿಮ್ಮ ಮನೆಗಳಿಗೆ ತುಂಬ ದೃಷ್ಟಿಗಳಾಗ್ತಿದೆ ಅಂತ ಅಂದರೆ, ನಾನು ಹೇಳುವಂಥದ್ದು, ನಿಮ್ಮದು ಸ್ವಂತ ಮನೆ ಅಕಸ್ಮಾತ್ ಇದ್ದರೆ ನಿಮಗೆ ಮನೆಯ ಹೊರಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾಣುವ ರೀತಿಯಲ್ಲಿ ಒಂದು ಕೂಷ್ಮಾಂಡ ಕುಂಬಳಕಾಯಿಯನ್ನು ಕಟ್ಟಬೇಕು ನೀವು. ಜನಗಳ ದೃಷ್ಟಿ ನೇರವಾಗಿ ಎಲ್ಲಿ ಬೀಳುತ್ತೆ? ಆ ಕುಂಬಳಕಾಯಿ ಮೇಲೆ ಬೀಳುತ್ತೆ. ಒಂದು ಬೆದರು ಬೊಂಬೆಯನ್ನು ನಾವು ಇಟ್ಟಿರ್ತೀವಿ, ಅದನ್ನು ಸಹ ಕಟ್ಟಬಹುದು. ಹೊರಗಡೆ ಬರ್ತಿದ್ದಾಗೆ ಆ ಬೆದರ ಬೊಂಬೆ ಮೇಲೆ ಮನುಷ್ಯನ ದೃಷ್ಟಿ ಬೀಳುತ್ತೆ. ಈ ಮನುಷ್ಯನ ಕಣ್ಣು ಇದಿಲ್ಲ, ದೃಷ್ಟಿ, ಇದು ಬಹಳ ಕೆಟ್ಟದ್ದು. ಮನುಷ್ಯನ ಕಣ್ಣಿಗೆ ಮರವೇ ಒಣಗೋಗುತ್ತಂತೆ, ಅಷ್ಟು ಕೆಟ್ಟ ಕಣ್ಣು ಮನುಷ್ಯನಿಗಿದೆ, ಪ್ರಾಣಿಗಳಿಗಿಲ್ಲ. ಪ್ರಾಣಿಗಳು ಎಲ್ಲದನ್ನೂ ಸ್ವಾಗತಿಸುತ್ತೆ, ಸ್ವೀಕರಿಸುತ್ತೆ, ಎಲ್ಲದೂ ಸಹ ಒಂದೇ ರೀತಿಯಲ್ಲಿ ನೋಡುತ್ತೆ, ಅದರಲ್ಲಿ ಯಾವುದೂ ಹೊಟ್ಟೆ ಉರಿ ಇಲ್ಲ. ಆದರೆ ಮನುಷ್ಯನಿಗಿದನಲ್ಲ, ಇವನಿಗೆ ತುಂಬ ಹೊಟ್ಟೆ ಉರಿ. ಇನ್ನೊಬ್ಬರು ಬೆಳವಣಿಗೆ ನೋಡಿದ್ರೆ ಹೊಟ್ಟೆ ಉರಿ, ಇವನು ಬೆಳೆಯೋಕ್ಕಾಗಲ್ವಲ್ಲ ಅನ್ನುವಂಥದ್ದೇ ಹೊಟ್ಟೆ ಉರಿ, ಇವನ ಕೈಲಿ ಬೆಳೆಯೋಕ್ಕೂ ಆಗೋದಿಲ್ಲ, ಇವನಿಷ್ಟಲ್ಲೇ ಇರ್ತಾನೆ. ಈ ಅನಂತರದಲ್ಲಿ ಮನೆಯ ದೃಷ್ಟಿ ಹಿಂಗಾದ್ಮೇಲೆ ಮನೆ ಒಳಗಡೆ ಬರ್ತೀರಿ ನೀವು, ಮನೆ ಒಳಗಡೆ ಪ್ರವೇಶ ಆಗ್ತೀರಿ. ಮನೆ ಒಳಗಡೆ ಪ್ರವೇಶವಾದ್ಮೇಲೆ ಒಂದು ದೊಡ್ಡದೊಂದು ಟಿ ವಿ ಇಟ್ಟಿರ್ತೀರಿ, ಆಕರ್ಷಣೆಗೆ ಏನೇನೋ ಇರುತ್ತೆ, ವಾರ್ಡ್ರೋಬ್ಸ್ ಇರುತ್ತೆ, ಕಬೋರ್ಡ್ಸ್ ಇರುತ್ತೆ, ಮನೆಯಲ್ಲಿ ತುಂಬ ಆಕರ್ಷಣೆ ಆಗಿರುತ್ತೆ, ಮನೆಗೆ ದೃಷ್ಟಿ ಆಗುತ್ತೆ. ಅದು ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು. ಮನೆಯ ಹೊರ ದೃಷ್ಟಿ ಬೇರೆ, ಮನೆ ಒಳಗಡೆ ಆಗುವಂಥ ದೃಷ್ಟಿ. ಮನೆ ಹೊರಗಡೆ ಸುಂದರವಾಗಿದೆ ಅಂತ ದೃಷ್ಟಿ ಆಗುತ್ತೆ, ಅದು ಇಡೀ ಮನೆಗೆ ಸೇರ್ಕೊಳ್ಳುತ್ತಾಗ. ಮನೆ ಸಪ್ರೇಟ್ ಪ್ರೈವೇಟಾಗಿ ನಿಮ್ಮ ಮನೆ ಒಳಗಡೆ ಬಂದಾಗ ನಿಮ್ಮ ಮನೆ ಒಳಗಡೆನೂ ದೃಷ್ಟಿ ಆಗುತ್ತೆ. ನಿಮ್ಮ ಮನೆಯ ವಾತಾವರಣ ಅಂದ ಚಂದಗಳನ್ನು ನೋಡಿ ನಿಮಗೆ ಹೊಟ್ಟೆ ಉರಿ ಪಡ್ತಾರೆ. ಹೊಟ್ಟೆ ಉರಿ ಪಡೆದಲೇ ಇದ್ರೂ ಸುಂದರವಾಗಿರುವಂಥ ವಸ್ತುಗಳನ್ನ ಏನು ನೋಡಿದ್ರು ಸಹ ದೃಷ್ಟಿ ಆಗೇ ಆಗುತ್ತೆ. ಯಾಕೆಂದರೆ ಮನುಷ್ಯನ ಆ ಕೆಟ್ಟ ಕಣ್ಣಿನ ಆಕರ್ಷಣೆ ಹಂಗಿರುತ್ತೆ. ಅದಕ್ಕೆ ನೀವು ಮನೆ ಒಳಗಡೆ ಬಂದಾಗ ನೀವೇನು ಮಾಡಬೇಕು ಅಂತ ಅಂದರೆ, ನಾನು ಹೇಳುವಂಥದ್ದು, ಮನೆಯ ಹೊರಗ ಮನೆಯ ಒಳಗಡೆ ಪ್ರವೇಶವಾಗುತ್ತಲ್ಲ, ಆ ಪ್ರವೇಶ ಆಗುವ ಜಾಗದಲ್ಲಿ ಆಲ್ಮೋಸ್ಟ್ ಅಕ್ವೈರಿಯಂ ಇಟ್ಟಿರ್ತೀರಿ ಅಂತ ಅನ್ಕೊಳ್ಳಿ. ಅಕ್ವೈರಿಯಂ ಇಲ್ಲ ಅಂತ ಅಂದರೆ ಒಂದು ದೇವ್ರ ಮನೆ ಇಟ್ಟಿದ್ದೀರಿ, ಎದುರುಗಡೆನೆ ದೇವ್ರ ಮನೆ ಇದೆ, ಅದು ಇಲ್ಲ ಅಂತ ಅನ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಶೋಕೇಸ್ ಇರುತ್ತಾ?
ಅಕಸ್ಮಾತ್ ಅದೂ ಇಲ್ಲ ಅಂತ ಅಂದರೆ ಒಂದು ಚೇರ್ನ ಇಟ್ಬಿಟ್ಟು ಆ ಚೇರ್ ಮೇಲೆ ಒಂದು ಗ್ಲಾಸ್, ಗಾಜಿನ ಗ್ಲಾಸು, ಅದರಲ್ಲಿ ನೀರನ್ನು ತುಂಬಿ ಒಂದು ನಿಂಬೆ ಹಣ್ಣನ್ನು ಅದರೊಳಗಡೆ ಹಾಕಿ. ಇಷ್ಟು ಏನು ತೋರಿಸುತ್ತೆ ಗೊತ್ತಾ ಇದು ನಿಮಗೆ? ಈ ಗ್ಲಾಸ್ ಇದೆಯಲ್ಲ, ಈ ಗ್ಲಾಸು ಚಂದ್ರನ ತೋರಿಸುತ್ತೆ. ಗ್ಲಾಸು ಅದು ಗಾಜಿನ ಗ್ಲಾಸ್ ಚಂದ್ರನ ತೋರಿಸುತ್ತೆ. ನೀರಿದೆಯಲ್ಲ, ಇದು ಶುಕ್ರನ ತೋರಿಸುತ್ತೆ. ನಿಂಬೆಹಣ್ಣು ಗುರುವನ್ನು ತೋರಿಸುತ್ತೆ. ಈ ಮೂರೂ ಸಹ ಒಂದೇ ಸ್ಥಳದಲ್ಲಿ ಒಂದೇ ಜಾಗದಲ್ಲಿದ್ದಾಗ ನೆಗೆಟಿವ್ಸ್ ಪ್ರಾಬ್ಲಮನ್ನು ಅದು ಆಕರ್ಷಣೆ ಮಾಡುತ್ತೆ. ನಿಮಗೆ ಎಲ್ಲೂ ದೃಷ್ಟಿ ಆಗಲಿಕ್ಕೇ ಬಿಡೋದಿಲ್ಲ ಅದು. ನೀವು ನೋಡಿರ್ಬೋದು, ನೀವು ಹಾಕುವಂತಹ ನಿಂಬೆಹಣ್ಣಿನ ಗ್ಲಾಸು ಆ ಗ್ಲಾಸಿನ ಒಳಗಡೆ ಮುಳುಗಿರಬೇಕು. ಅದು ಮನೆಯ ಗ್ಲಾಸಿನ ಒಳಗಡೆ ಮುಳುಗಿದ್ರೆ ನಿಮ್ಮ ಮನೆಗೆ ದೃಷ್ಟಿ ಆಗೋದಿಲ್ಲ, ನಿಮಗೆ ಯಾವುದೇ ಮನೆಯಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ಸ್ ಯಾವುದೂ ಇರೋದಿಲ್ಲ, ಆನಂದವಾಗಿರುತ್ತೆ. ನೀವು ನೋಡ್ಬೋದು, ಎಷ್ಟೋ ಮನೆಗಳಲ್ಲಿ ಎಲ್ಲ ಮುಳುಗೇ ಇರುತ್ತೆ ನಿಂಬೆಹಣ್ಣು. ನೀವು ಹಿಡಿಬೇಕಾದ್ರೆ ಮುಳುಗೇ ಇರುತ್ತೆ. ಒಂದು ಸಮಯದಲ್ಲಿ ಏನಾದರೂ ಆ ನಿಂಬೆಹಣ್ಣು ತೇಲಲಿಕ್ಕೆ ಶುರು ಮಾಡುತ್ತೆ. ನಿಂಬೆಹಣ್ಣು ಮುಳುಗೋದಿಲ್ಲ. ನೀವು ಎಂಥ ನಿಂಬೆಹಣ್ಣು ಎಷ್ಟು ದಪ್ಪ ತಂದು ನಿಂಬೆಹಣ್ಣು ತಂದರೂ ತೇಲಕ್ಕೆ ಶುರು ಮಾಡುತ್ತೆ. ನಿಮ್ಮ ಮನೆಗೆ ಏನೇ ಮಾಡಿದ್ರೂ ದೃಷ್ಟಿ ಆಗ್ತಲೇ ಇದೆ, ನೆಗೆಟಿವ್ಸ್ ಪ್ರಾಬ್ಲಮಲ್ಲಿ ಸೃಷ್ಟಿ ಆಗಿದೆ ಅಂತ ನಿಮಗೆ ಆಟೋಮೆಟಿಕ್ಕಾಗಿ ನೀವೇ ಅರ್ಥ ಮಾಡ್ಕೊಳ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಅನಂತರದಲ್ಲಿ ಮಾತನಾಡ್ಬೋದು ನೀವು. ಅನಂತರದಲ್ಲಿ ಅದು ಏನು ಬೇಕಾದ್ರೂ ನೀವು ಪರಿಹಾರ ಮಾಡೋಕ್ಕೆ ಪರ್ಯಾಯ ಮಾರ್ಗಗಳು ತುಂಬ ಸಿಗುತ್ತೆ. ಆದರೆ ನೀವು ಇದನ್ನು ಈ ನಿಂಬೆಹಣ್ಣು ಗ್ಲಾಸು, ಗಾಜಿನ ಗ್ಲಾಸು, ನೀರು, ನಿಂಬೆಹಣ್ಣು, ಇದನ್ನು ಪ್ರತಿ ದಿನವೂ ಅದನ್ನು ಇಡಬೇಕಾಗ್ತದೆ. ವಾರಕ್ಕೊಂದು ದಿನ ಬದಲಾವಣೆ ಮಾಡಿ ನೀವು. ವಾರಕ್ಕೊಂದು ದಿನ ಬದಲಾವಣೆ ಒಂದು ಮಾಡಿ ಒಂದು ವಾರ ಹಾಗೆ ಇರುತ್ತೆ. ಆ ನಿಂಬೆಹಣ್ಣನ್ನು ಏನು ಮಾಡ್ಬೇಕು ನೀವು ಅಂತಂದರೆ, ಯಾವತ್ತ ನೀವು ನೀರನ್ನು ಬದಲಾವಣೆ ಮಾಡಿ ನಿಂಬೆಹಣ್ಣನ್ನು ಮತ್ತೆ ಬದಲಾವಣೆ ಮಾಡ್ತೀರಲ್ಲ, ಅದನ್ನು ತೆಗೆದುಕೊಂಬಂದು ನಿಮ್ಮ ಮನೆಯ ಬಾಗಿಲಿದೆಯಲ್ಲ ಅಲ್ಲಿ ಕಟ್ ಮಾಡಿ ಅದಕ್ಕೆ ಅರ್ಶಿನ ಅಥವಾ ಕುಂಕುಮ ಹಾಕಿ, ಅರ್ಶಿನ ಬೇಡ, ಕುಂಕುಮ ಹಚ್ಬಿಟ್ಟು ಆ ಕಡೆ ಈ ಕಡೆ ಎರಡು ಬಾಗಲಿಗೂ ಸಹ ಎರಡು ಹೋಳನ್ನಾಗಿ ಮಾಡಿಟ್ಬಿಡಿ. ಒಡೆದಾಕಿ ಬಿಸಾಕ್ಬೇಡಿ, ಯೂಸ್ ಇಲ್ಲ ಅದು. ಹೋಳು ಮಾಡಿ ಕುಂಕುಮ ಹಚ್ಬಿಟ್ಟು ಆ ಕಡೆ ಈ ಕಡೆ ಬಾಗಿಲ ಹತ್ರ ಇಟ್ಬಿಡಿ. ನಿಮಗೆ ಇದೊಂದು ವಾರ ಇರುತ್ತೆ, ತಿರ್ಗಾ ಇದೊಂದು ವಾರ ಹಾಗೆ ಇರುತ್ತೆ, ಅಟ್ಲೀಸ್ಟ್ ಇಲ್ಲಾಂದರೆ ಎರಡು ದಿನ ಇರುತ್ತೆ. ನಿಮಗಾಗುವಂತಹ ನೆಗೆಟಿವ್ಸ್ ಪ್ರಾಬ್ಲಮನ್ನು ಅದು ಅಲ್ಲಿ ಹಾಳು ಮಾಡುತ್ತೆ, ನೆಗೆಟಿವ್ಸ್ ಪ್ರಾಬ್ಲಮನ್ನು ತಡೆಗಟ್ಟುತ್ತೆ, ನಿಮ್ಮ ಮನೇಲಿ ಆಗುವಂಥ ನಷ್ಟಗಳನ್ನು ಅದು ತಡೆಗಟ್ಟುತ್ತೆ.
ನಂತರದಲ್ಲಿ ಇನ್ನೊಂದು ನಿಂಬೆಹಣ್ಣು ಇಟ್ಟಿರ್ತೀರಲ್ಲ, ಅದನ್ನು ನೋಡಿ, ಮತ್ತೆ ಇನ್ನೊಂದು ವಾರವೂ ಅದೇ ತೇಲ್ತಿದೆ ಅಂತಂದರೆ ನಿಮಗೆ drishti dosha ಪರಿಹಾರ ಆಗೇ ಇಲ್ಲ. ನಿಮ್ಮ ಮನೆಗೆ ತುಂಬ ಹೆವಿ ದೃಷ್ಟಿ ಆಗ್ತಾ ಇದೆ, ಜೊತೆಲಿ ನೆಗೆಟಿವ್ಸ್ ಪ್ರಾಬ್ಲಮ್ ಅಲ್ಲಿ ಇರುತ್ತೆ. ನಿಮಗೆ ಏನೋ ಒಂದು ಕೆಟ್ಟದಾದಂಥ ಒಂದು ವಾತಾವರಣ ಅಲ್ಲಂತೂ ಅದರ ತರಂಗಗಳಂತೂ ಅಲ್ಲಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಮನೆಯಲ್ಲಿ ಯಾವಾಗಲೂ ಒಂದು ವಿಷ್ಣು ಸಹಸ್ರನಾಮ ಹಾಕಿ, ಲಲಿತಾ ಸಹಸ್ರನಾಮ ಒಂದು ಕ್ಯಾಸೆಟ್ ಮಾಡಿ ಹಾಕಿ, ಒಂದು ಪೆನ್ಡ್ರೈವ್ ಹಾಕ್ಬಿಟ್ಟು ಹಾಕಿ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಹನುಮಾನ್ ಚಾಲೀಸ ಹಾಕಿ. ಇದನ್ನೂ ಆಗಲಿಲ್ಲ ಅಂದರೆ ಮನೆಯಲ್ಲಿ ಏನಾದ್ರು ಪೂಜೆ ಪುನಸ್ಕಾರ ಮಾಡಿದಾಗ ಯಾರ ಕೈಲಾದ್ರೂ ಒಂದು ದೃಷ್ಟಿ ಹೋಮ ಅದನ್ನು ಮಾಡ್ಕೊಳ್ಳಿ, ಕ್ಲಿಯರ್. ಇದು ವೆರಿ ಇಂಪಾರ್ಟೆಂಟು. ಜೊತೆಯಲ್ಲಿ ನಿಮಗೆ ಸುಲಭವಾಗಿ ನಿಮಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಮನೆಯ ವಾತಾವರಣ ಹೆಂಗಿದೆ ಅನ್ನುವಂಥದ್ದನ್ನು ಕ್ಲೀನಾಗಿ ಸಂಪೂರ್ಣವಾಗೋದು ನಿಮಗೆ ತೋರಿಸ್ಬಿಡುತ್ತೆ, ಕನ್ನಡಿಯ ರೀತಿಯಲ್ಲಿ ತೋರಿಸ್ಬಿಡುತ್ತೆ. ಇದಕ್ಕೆ ವೆರಿ ಇಂಪಾರ್ಟೆಂಟ್, ಇದನ್ನು ಮಾಡಿ ಅಂತ ಹೇಳ್ತಾ, ಒಟ್ಟಿನಲ್ಲಿ ಮನೆಗೆ ಒಬ್ಬರು ಬರ್ತಾ ಇದ್ದಾರೆ ಅಂತ ಅಂದರೆ ಅದರ ಮನೆ ಕಣ್ಣಿಗೆ ಮೊದಲು ಕಾಣಬೇಕಾಗಿರುವಂಥದ್ದು ಆ ಗ್ಲಾಸ್, ಆ ನೀರು, ನೀರೊಳಗಡೆ ಇರುವಂಥ ಒಂದು ನಿಂಬೆಹಣ್ಣು. ಇದು ಮನೆಗೆ ಬಂದ ತಕ್ಷಣ ಕಣ್ಣಿಗೆ ಕಾಣುವ ರೀತಿಯಲ್ಲಿ ತುಂಬ ಒಂದು ಎತ್ತರದ ಸ್ಥಳದಲ್ಲಿ, ಬೇಗ ನೋಡಿದ ತಕ್ಷಣ ಕಾಣುವಂಥ ಸ್ಥಳದಲ್ಲಿ ಅದನ್ನು ಇಡಬೇಕಾಗ್ತದೆ. ಅದನ್ನ ಇಡಿ, ನಿಮ್ಮ ಮನೇಲಿ ನೆಗೆಟಿವ್ ಪ್ರಾಬ್ಲಮ್ ಹೋಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ. ಮತ್ತೆ ಮಾಹಿತಿ ಬೇಕು ಅಂತ ಅಂದಾಗ ಭೇಟಿ ಮಾಡೋಣ, ಮತ್ತೆ ವಿಚಾರಗಳನ್ನು ಮಾತನಾಡೋಣ ಅಂತ ಹೇಳ್ತಾ ಸದ್ಯಕ್ಕೆ ಈ ದಿನದ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.